ನಾನಲ್ಲ ಕಣಲೋ, ನಾನು ಹೇಳದ್ನ?
ಬರಬೇಕು ಸಜ್ಜ.
ನಾನು ಅನ್ನೋದು ಹೇಳಿದ್ರೆ.
ಕಲೇಶ್, ಏನು ಬೆಲೆ ಕಟ್ಟಿದ್ದೀರಾ?
ಸರ್ 55,000 ಕೊಂಡಿದ್ದೀವಿ ಇಲ್ಲೇ.
ತೊಗೊಂಬಿಟ್ರಾ? ಹಾಂ ಹಾಂ.
ತಗೊಂಬಿಟ್ಟಿವಿ ಸರ್. ಆ ಕಡೆ ಆ ಕಡೆ. ಇನ್ನೂ 11 ತಿಂಗಳು ಕರ ಸರ್.
ಬೀಚ್ ದೋರಿನಾ? 11 ತಿಂಗಳ ಕಡೆನಾ?
11 ತಿಂಗಳ
ಹಾಂ
11 ತಿಂಗಳು ಕರ ಸರ್.
ಕರ ಸರ್.
ಹಾಂ ಹಾಂ.
ನಮ್ಮ ಇವ್ರಿಗೆ ಕೊಡ್ಸಿದೀವಿ ಸರ್.
ಹೌದಾ, ಕೊಡ್ತೀರಾ? ಹಾಂ ಹಾಂ ಹಾಂ.
ಹಾಂ
ಬೆಟ್ಟ ಸರಿ.
ಹೌದಾ, ಒಳ್ಳೆ ರ್ಯಾಶ್ ಇದೆ.
ಹಾಂ, ರ್ಯಾಶ್ ಇದೆ ಸರ್.
ಒಳ್ಳೆ ರಾಶಿ ಸರ್.
ಹಾಂ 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 ಹಾಂ.
ಮಹಾರಾಷ್ಟ್ರದವರೆಲ್ಲ ಕೇಳ್ಬಿಟ್ಟಿದ್ರು, ನಾವ್ ಹಿಡ್ಕೊಂಡಿದೀವಿ ಹೋಗಿ ತಿರ್ಗಾನ.
ಒಂಥರ ಜಲ್ಲಿಕಟ್ಟು
ಜಲ್ಲಿ ಕಟ್ಕೋಬೇಕಾಗುತ್ತೆ ಇದು.
ಜಲ್ಲಿಕಟ್ಟು ಹೋಗು ಸರ್.
ಕಬ್ಬಳ ಇದು ಕಬ್ಬಳ ಮುಗ ಇದಕ್ಕೂ ಬೇಕಾಗುತ್ತೆ ಸರ್.
ಅಲ್ಲ, ಆಮೇಲೆ ಈ ಹೋರಿ ಹಾಯಿಸ್ತಾರಲ್ಲ.
ಇದು ಆರ್ಸೋದಕ್ಕೂ ಬೇಕಾಗುತ್ತೆ ಸರ್ ಇದು.
ಹಾಂ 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 ಹಾಂ. ಯಜಮಾನ್ರೆ, ಚೆನ್ನಾಗಿ ತಗೊಂಡು, ಒಳ್ಳೆ ಚೆನ್ನಾಗಿ
ಅಂತ ವರಿ ಸರ್ ಇದು.
ಸರ್ ಟಾಪ್ ಕ್ವಾಲಿಟಿ ಕರ ತೆಗಿತಾರೆ ಸರ್.
ತೊಗೊಂಡಿದ್ದೀರಾ?
ಹಿಂದೂ ತೆಗೆದ್ರು
ಹೌದಾ?
ಇದು
ಹಾಂ ಹಾಂ
ಟಾಪ್ ಕ್ವಾಲಿಟಿ ಕರ ತೆಗಿತಾರೆ sir.
Top quality ಕರ ತೆಗೆಯೋ ಬಸವರಾಜ್ ಅಂತ
ಎರಡೇ ನಾಮ ಇರ್ಬೇಕು ಹಳ್ಳಿಕಾರಿಗೆ ಬಿತ್ತನೆವರಿಗೆ.
ಹಾಂ ಹಾಂ ಹಾಂ
3 ಸುಳಿ ಬಿಟ್ರೆ ಇನ್ನು ಯಾವ ಸುಳಿ ಇರಬಾರ್ದು, ಗಂಧಟ್ಟು ಇರಬಾರ್ದು ಸರ್ ಬಿತ್ತನೆವರಿಗೆ.
ನೋಡಿ ಸರ್, ಒಂಚೂರು ಕ್ವಾಲಿ ಗಂಧಟ್ಟಿಲ್ಲ.
ಹಾಂ ಹಾಂ ಹಾಂ.
ಒಂಚೂರು ಕ್ವಾಲಿಟಿ ಸರ್, ಕಿದ್ರು ಒಂಚೂರು ಇಲ್ಲ.
ಹೌದಲ್ವಾ?
ರಾಮನಗರದ ಹೋಲಿಸ್ಕೊಂಡು 90% ಕ್ವಾಲಿಟಿ ಐತೆ ಸರ್ ಹೋರಿ.
ಹೌದಲ್ವಾ? ಇವ್ರಿಗೆ ಕೊಡ್ಸಿಲ್ಲ?
ಸಣ್ಣ ಸಣ್ಣ ನೆತ್ತಿ ಸರ್.
ಹಾಂ,
ನಾವೇ ತಾಣಿ,
ಉದ್ದ ಬೇಸ್ ನೋಡ್ಬೋದು ಸರ್ ನೀವು.
ಹೌದಾ? ಹಾಂ, ಪರವಾಗಿಲ್ಲ
ಉದ್ದ ಬೇಸ್ ನೋಡ್ಬೋದು, ಉದ್ದ ಬೇಸು ಕೈ ಕಾಲಾಗೂ ಚೆನ್ನಾಗೈತೆ ಸರ್.
ಅಲ್ವಾ? ಪರವಾಗಿಲ್ಲ ಯಜಮಾನ್ರೆ, ಒಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ. ಹಾಂ, ಹೌದಾ?
ಯಜಮಾನ ಸಕ್ಕ ಸೆಲೆಕ್ಟ್ ಮಾಡ್ತಾರೆ ಸರ್ ಅವ್ರೆ.
ಹಾಂ,
ತುಂಬಾ ಸೆಲೆಕ್ಟ್ ಮಾಡ್ಯಾರ ಅವ್ರೆ ಮೊನ್ನೆ.
ಒಂದು 50% ಹೋರಿ ಕಟ್ತಾರೆ ಸರ್.
ನಾವೇ ಸೆಲೆಕ್ಟ್ ಮಾಡಿರೋದು.
ಹೌದಾ?
ಹಾಂ,
ಹಾಂ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಸೊ ಒಂದು 50-60% ಹೋರಿ ಕಟ್ತಾರೆ
ಯಾರೇ 50 ವರ್ಷದಿಂದ ಮಾಡಿ
ಹೌದಾ? ಹಾಂ. ಒಂದು ಎತ್ತುಗಳನ್ನ ನೋಡ್ಬೇಕಾದ್ರೆ ಏನು ನೋಡ್ತೀರಾ ನೀವು?
ನಾವು.
ಸರ್. ಎರಡೇ ನಾಮ ನೆತ್ತಿ ಸಣ್ಣಗಿರ್ಬೇಕು, ಕಂಬು ಸಣ್ಣ ಇರಬೇಕು, ನೆತ್ತಿ ಸಣ್ಣ ಇರಬೇಕು, ಕೊಳ್ಳು ಉದ್ದ ಇರಬೇಕು, ಈ ಗಂಧಟ್ ಇರಬಾರ್ದು.
ಹಾಂ ಹಾಂ. ಸುಡಿ ಸುಡಿ ನೋಡ್ತೀರಾ? ಸುಡಿ ನೋಡ್ತೀರಾ? ಹಾಂ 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 ಹಾಂ
ದನ ಈಗ ಉದ್ದ ಬೀಸ್ ಚೆನ್ನಾಗಿರ್ಬೇಕು, ಬೆನ್ನಿ ಮೇಲೆ ತೆರೆ ಇರಬೇಕು, ಕೈ ಕಾಲ ಚೆನ್ನಾಗಿರ್ಬೇಕು, ಕಾಲು ಕೈ ದಪ್ಪನಾಗಿರ್ಬೇಕು ಸರ್.
ಹಾಂ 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 ಹಾಂ. ಅಲ್ವಾ? ನೋಡ್ರಿ.
ಬಾಲ ಸಣ್ಣಗಿರ್ಬೇಕು.
ಹಾಂ, ಅಲ್ವಾ? ಹ್ಞೂ ಹ್ಞೂ.
ನಾಲ್ಗೆ ಸರ್, ನಾಲ್ಗೆ ಕಪ್ಪಿರ್ಬೇಕು ಸರ್.
ಇನ್ನು 11 ತಿಂಗಳ ಕರ ಸರ್ ಇದು.
ಇನ್ನು 11 ತಿಂಗಳ ಕರಲ್ವಾ?
ಹಾಂ, 11.
ಇನ್ನು ಅಲ್ಲಿ ಬಂದಿಲ್ಲ.
ಹೇಳಿ ಸರ್, ನಾಲ್ಗೆ ಮೇಲೆ ಕಪ್ಪಿರ್ಬೇಕು ಸರ್, ಮಸಿ ಇರಬೇಕು.
ಹಾಂ ಹಾಂ. ಹೌದಾ? ಬಿಡಿ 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 ಬಿಡಿ.
ಬಿತ್ತನೆವರೆಗೆ ರ್ಯಾಶ್ ಬರ್ತದೆ ಸರ್.
ಹಾಂ ಹಾಂ.
ನಾಲ್ಗೆ ಕಪ್ಪಿದ್ರೆ ಹಸಿ ಮೇಲೆ ಚೆನ್ನಾಗಿರ್ತದೆ ಸರ್.
ಅಲ್ವಾ? ಹ್ಞೂ. ಕಲೇಶ್, ನೀವು ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತೀರಪ್ಪ ನೀವು. ಹಾಂ.
ಹ್ಞೂ ಸರ್,
ಆಮೇಲೆ ಇತ್ತೀಚೆಗೆ hallikar ತಳಿ ಕಡಿಮೆ ಆಗ್ತಿದೆ, ಅದನ್ನು ಉಳಿಸೋದು ಹೇಗೆ, ಬೆಳೆಸೋದು ಹೇಗೆ?
ಹ್ಞೂ ಸರ್. ಸರ್ ಪ್ರತಿಯೊಂದು ಮನೆಗೂ ಒಳ್ಳೆ ಓರಿಗಳು ಕಟ್ಬೇಕು ಸರ್, ಸ್ಕೂಲ್ ಕಟ್ಬೇಕು.
ಹಾಂ ಹಾಂ ಹಾಂ.
ಪ್ರತಿಯೊಂದು ಮನೆಗೂ ಸ್ಕೂಲ್ ಕಟ್ಟಿದ್ರೆ hallikar ಇರುತ್ತೆ. ಇಲ್ಲ ಒಬ್ಬರೊಬ್ಬರು ಬೆಳೆಸ್ಬೇಕು, hallikar ಕಟ್ಬೇಕು ಸರ್.
ಪ್ರತಿಯೊಬ್ಬರು ಬೆಳೆಸ್ಬೇಕು, ಪ್ರತಿಯೊಬ್ಬರು ಮನೆ ಮುಂದೆ hallikar ತಳಿ ಇಟ್ಕೋಬೇಕು, hallikar ತಳಿ ಇಟ್ಕೋಬೇಕು.
ಇಲ್ಲ ನಶಿಸಿ ಹೋಗ್ತದೆ ಸರ್ hallikar.
ಯಾಕಂದ್ರೆ hallikar ತಳಿ ಅನ್ನೋದು ವಂಶ ಪರಂಪರೆಯಿಂದ ಬಂದಿರೋದನ್ನ ಈಗ ಮುಂದಿನ ಪೀಳಿಗೆ ನಾವು ಇಟ್ಕೋಬೇಕಲ್ಲ
ಬಂದಿರ ಸರ್. ಹ್ಞೂ ಸರ್.
ನಿಮ್ಮಂತ ಯೂಟ್ಯೂಬರ್ನು ಎಲ್ಲ ಇದು ಮಾಡಿ ಯುವಕರನ್ನ ರೆಡಿ
ಅಲ್ವಾ? ಖಂಡಿತ
ಸರ್ ಯೂಟ್ಯೂಬರ್ ಇರೋದಿಲ್ಲ ಸರ್.
ಮಾಡಬೇಕು. ಯೂಟ್ಯೂಬರ್ ರೆಡಿ ಆಗ್ತಾ ಇರೋದು ಸರ್.
ಖಂಡಿತ ಖಂಡಿತ ಮಾಡ್ತೀವಿ, ಖಂಡಿತ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಮುಂದಿನ ಪೀಳಿಗೆ ಫೋಟೋ ತೋರಿಸ್ಬೇಕಾಗುತ್ತೆ
ಫೋಟೋ ತೋರಿಸ್ಬೇಕಾಗುತ್ತೆ
ಬರೀ ಫೋಟೋ ತೋರಿಸ್ಬೇಕಾಗ್ತ.
ಅಲ್ವಾ?
ಈಗ ಎಲ್ಲ ಯುವಕರೆಲ್ಲ ಎದ್ದಿದ್ದಾರೆ ಮುಂದೆ ಈಗೆಲ್ಲ ತೆಗಿಯಕ್ಕೆ.
ಹಾಂ ಹಾಂ. ಇರ್ಲಿ ಸರ್, ಒಳ್ಳೇದಾಗ್ಲಿ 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 ಸರ್.
ಈಗ ಹುಡುಗರು ಮಕ್ಕಳು ಈಗಲೇ ಮಾಡ್ಬೇಕು.
hallikar ತಳಿನ hallikar
ಎಲ್ಲ ಕಡೆ ಪ್ರಚಾರ ಮಾಡಿ.
ಯಾವಳು ಬಿತ್ತನೆವರಿಗೆ ಕಟ್ತಾರೆ ಸರ್, ಯಾವಳು ಬಿತ್ತನೆವರಿಗೆ ಸಿಗ್ತವೆ.
ಮಾಡ್ತೀವಿ ಮಾಡ್ತೀವಿ. ಹಾಂ, ಹೌದಾ ಹೌದಾ?
ಹೌದು, ಬಿತ್ತನೆವರಿ.
ಇವ್ರ ನಂಬರ್ ತಗೊಳ್ಳಿ ಸರ್.
ಹಾಂ.
ನಂಬರ್ ನೋಡಿ ಸರ್, ನಂಬರ್
ನಾನು ನಂಬರ್ ಹೇಳೋದು
ಹೆಸರು ಹೆಸರು ಹೇಳಿ, ಹೆಸರು ಹೇಳಿ.
ಬಸವರಾಜ್.
ಬಸವರಾಜು.
ಬಸವರಾಜ್, ಯಾವ ಊರು?
ಚೋಳೂರು.
ಚೋಳರು.
ಸರ್ 98 9845 54 40 971.
ಚೌಡೂರ. ಹಾಂ. 9845 54 40 971. Phone number ಹಾಕ್ತೀನಿ. ನೀವು ಹೇಳೋದಕ್ಕೆ ಬಂದೆ, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ.
Okay sir, okay.
ಅದೇ ಫೋನ್ ಮಾಡಿದೆ.
ಕರ ಒಳ್ಳೆ ಜಾತಿ ಕರ ಸರ್.
ಹಾಂ ಹಾಂ.
ಮುಂದಿನ ಸೀಸನ್ಗೆ ಲಕ್ಷ ರೂಪಾಯಿ ಓರಿ ಸರ್ ಸರ್.
ಅಲ್ವಾ? ಖಂಡಿತ ಖಂಡಿತ ಖಂಡಿತ.